ಎಲ್ಲರಿಗೂ ಹಾಯ್. ಈ ಪೂಜೆ ಬಂದು ವರಮಹಾಲಕ್ಷ್ಮಿ ಪೂಜೆದಲ್ಲ. ಈಗ ಮಾರ್ಗಶಿರ ಮಾಸದಲ್ಲಿ ಲಕ್ಷ್ಮೀ ಪೂಜೆ ಮಾಡ್ತೀವಿ. ಗುರುವಾರ ದಿನ ಲಕ್ಷ್ಮೀ ಪೂಜೆ ಮಾಡ್ತೀವಲ್ಲ, ಆ ಪೂಜೆ ಯಾವ ಥರ ಮಾಡೋದಂತ ವಿಡಿಯೋದಲ್ಲಿ ತೋರಿಸ್ತೀನಿ. Welcome back to Sushanthi vlogs Kannada. ನಾವು ಶ್ರಾವಣ ಮಾಸದಲ್ಲಿ ವರಮಹಾಲಕ್ಷ್ಮಿ ಒಂದು ವಾರ ಮಾಡ್ತೀವಲ್ಲ, ಈ ಮಾರ್ಗಶಿರ ಮಾಸದಲ್ಲಿ ಕೆಲವರು 4 ವಾರ ಮಾಡ್ತಾರೆ. ಬಟ್ ನಮ್ಮ ಅತ್ತೆ ಮನೇಲಿ ಒಂದು ವಾರನೇ ಮಾಡೋದಿದೆ. ನೀವು ಬೇಕಾದ್ರೆ ಒಂದು ವಾರನೇ ಪೂಜೆ ಮಾಡ್ಬೋದು. ನಾಳೆ ಗುರುವಾರ ಅಂದರೆ ಬುಧವಾರ ಬೆಳಗ್ಗೆ ಅಕ್ಕಿ ಒಂದು ಕಾಲು ಲೋಟ ನೆನೆ ಹಾಕಿ ನೈಟು ರುಬ್ಬಿಟ್ಟು ಈ ಥರ ರಂಗೋಲಿ ಹಾಕಬೇಕು. ಈ margasira lakshmi pooja ಮಾಡ್ತೀವಿ ಅಂದರೆ ಅಕ್ಕಿ ಹಿಟ್ಟಲ್ಲಿ ಈ ಥರ ಮನೆಯೆಲ್ಲ ರಂಗೋಲಿ ಹಾಕಬೇಕು, ಓಕೆನಾ? ನೆಕ್ಸ್ಟ್ ದಿನ ಬೆಳಗ್ಗೆ ಒಂದು 3 ಗಂಟೆಗೆ ಎದ್ದು ಕಸ ಎಲ್ಲ ಗುಡಿಸಿ ಸ್ನಾನ ಮಾಡಿ 5 ಗಂಟೆ ಒಳಗಡೆ ಹೊಸ್ತಿಲು ಪೂಜೆ, ಆಚೆ ಪೂಜೆ ಆಗಿಬಿಡಬೇಕು. ಲಕ್ಷ್ಮಿಗೆ ನಾವು ಆಹ್ವಾನ ಮಾಡಬೇಕಂದ್ರೆ, ಕರಿಬೇಕಂದ್ರೆ ಬೆಳಗ್ಗೆ 5 ಗಂಟೆ ಒಳಗಡೆ ಆಚೆ ಪೂಜೆ ಆಗಿಬಿಡ್ಬೇಕು. ಈ ಥರ ಹೊಸ್ತಿಲಿಗೆ ಅರ್ಶಿನ ಕುಂಕುಮ ಹೂವು ಇಟ್ಟು 2 ದೀಪನೂ ರೆಡಿ ಮಾಡ್ಕೋಬೇಕು. ಒಂದು ಎಲೆಯಲ್ಲಿ ಅರ್ಶಿನ ಕುಂಕುಮ ಅಕ್ಷತೆ ಹೂವು ಪೆಟಲ್ಸ್ ಹಾಕ್ಬಿಟ್ಟು ದೀಪನೂ ಅಲ್ಲಿ ರೆಡಿ ಮಾಡಿದ್ಮೇಲೆ ಇಲ್ಲಿ ನಾನು ರಾತ್ರಿ ಏನು ಮಾಡಿದೆ, ಕೆಂಪು ಮಣ್ಣು ನಮಗೆ ಸಂತೆಯಲ್ಲಿ ಸಿಗುತ್ತೆ. ಕೆಂಪು ಮಣ್ಣು ತಂದು ಈ ಥರ ಸುತ್ತ ಬಳ್ದಾದ್ಮೇಲೆ ಅದರಲ್ಲಿ ಈ ಥರ ರಂಗೋಲಿ ಹಾಕಬೇಕು. ಫಸ್ಟು ಲಕ್ಷ್ಮೀ ಪಾದಗಳು ಹಾಕಬೇಕು, ಆಮೇಲೆ ಗೋಪಾದ ಹಾಕಬೇಕು, ತಾವ್ರೆ ಹೂವು ಥರ ಹಾಕಿ ಮಧ್ಯೆ ಈ ಥರ ರಂಗೋಲಿ ಬಿಟ್ಟಿದ್ಮೇಲೆ ಬೆಳಗ್ಗೆ ನಾವು ಎದ್ದು ಸ್ನಾನ ಎಲ್ಲ ಮಾಡಿದ್ಮೇಲೆ ತೊಪ್ಪೆ, ಒಂದೇ ಕಲರ್ ಹಸುವಿನ ತೊಪ್ಪೆ ತಂದು ಆ ಮಧ್ಯೆ ಇಟ್ಟು ಆ ತೊಪ್ಪೆಗೆ ಅರ್ಶಿನ ಕುಂಕುಮ ಎಲ್ಲ ಇಟ್ಟು, ಇದು ಚೆಂಡು ಹೂವು ಇರುತ್ತೆ, ಆ ಚೆಂಡು ಹೂವು ಈ ಪೂಜೆಗೆ ತುಂಬ ಶ್ರೇಷ್ಠ ಅಂತೆ. ಆ ಚೆಂಡು ಹೂವು ಇಟ್ಟು ಆಮೇಲೆ ನಲ್ಲಿ ಎಲೆ, ನಲ್ಲಿಕಾಯಿ ಸೊಪ್ಪಿರತ್ತಲ್ಲ, ಆ ಸೊಪ್ಪು ಇಟ್ಟು ಆ ಹೂವು ಆಮೇಲೆ ಅರ್ಶಿನ ಕುಂಕುಮ ಅಕ್ಷತೆ ಹೂವು ಎಲ್ಲ ಹಾಕಿ ನೈವೇದ್ಯ ರೆಡಿ ಮಾಡ್ಕೊಳ್ಳೋಣ. ಪಕ್ಕದಲ್ಲಿ ತುಪ್ಪದ ದೀಪನೇ ಹಚ್ಚಬೇಕು. ಬೆಳಗ್ಗೆ ತುಪ್ಪದ ದೀಪ ರೆಡಿ ಮಾಡಿದ್ಮೇಲೆ ಫಸ್ಟು ನಾವು ದೀಪಗಳೆಲ್ಲ ಹಚ್ಕೊಳ್ಳೋಣ. ಫಸ್ಟು ಧೂಪ ತೋರಿಸ್ಬೇಕು ದೇವ್ರಿಗೆ. ಈ ಪೂಜೆ ಯಾಕೆ ಅಂದರೆ ನಿಮಗೆ ಡೌಟ್ ಬರುತ್ತಲ್ಲ, ಈ ಪೂಜೆ ಯಾಕಂದರೆ ಲಕ್ಷ್ಮೀ ದೇವಿಗೆ ನಾವು ಒಳಗಡೆ ಕರಿಬೇಕು. ಕರಿಬೇಕಂದ್ರೆ ಆಚೆ ಪೂಜೆ ಮಾಡಿ ಒಳಗಡೆ ಬಾರಮ್ಮ ಅಂತ ಕರ್ದಂಗೆ. ಧೂಪ ದೀಪ ನೈವೇದ್ಯ, ನಿಮ್ಮ ಹತ್ರ ಯಾವ ಹಣ್ಣುಗಳಿದ್ರೆ ಆ ನೈವೇದ್ಯ ಸ್ವಲ್ಪ ಸ್ವಲ್ಪ ಇಟ್ಟು ಆ ದೇವ್ರಿಗೆ ಸಮರ್ಪಿಸಿ ನೆಕ್ಸ್ಟ್ ಬಂದು ಹಾರತಿ ಒಂದು ತೋರಿಸಾದ್ಮೇಲೆ ನಮಗೆ ದೇವರು ಒಳಗಡೆ ಬಾರಮ್ಮ, ಲಕ್ಷ್ಮಿ ಒಳಗಡೆ ಬಾರಮ್ಮ ಅಂತ ಕರೆಯೋ ಪೂಜೆ ಇದು. ಫಸ್ಟ್ ಪೂಜೆ ಬೆಳಗ್ಗೆ ಆಚೆ ಮಾಡಬೇಕು. ರಂಗೋಲಿ ಎಲ್ಲ ಸಿರೀಶ್ ಹಾಕಿದೆ, ಇಷ್ಟ ಆಯ್ತಾ? ಚೆನ್ನಾಗಿದೆಯಾ? ಇಲ್ಲಿ ಮಾತ್ರ ಕೆಮ್ಮಣ್ಣು ತಂದು ಕೆಂಪು ಮಣ್ಣು ಚೆನ್ನಾಗಿ ಇದು ಮಾಡಿದ್ಮೇಲೆ ಅಕ್ಕಿ ಹಿಟ್ಟಲ್ಲಿ ರಂಗೋಲಿ ಹಾಕಿದ್ದೀನಿ. ಈ ಪದ್ಮ ಹೂವು ರಂಗೋಲಿನೇ ಬಿಡಬೇಕು ಅಲ್ಲಿ. ಅದಾದಮೇಲೆ ಈ ವೈಟ್ ಕಾಣಿಸ್ತಾ ಇದೆಯಲ್ಲ, ಇವೆಲ್ಲ ಅಕ್ಕಿ ಬುಧವಾರ ನೆನೆ ಹಾಕಿ ಸಂಜೆ ರುಬ್ಬಿ ಸಿರೀಶ ಎಲ್ಲ ರಂಗೋಲಿ ಹಾಕಿದೆ. ಸಿರೀಶ ಚೆನ್ನಾಗಿ ಬಿಟ್ಟಿದೆ. ಆಚೆ ಪೂಜೆ ಮಾಡಿದ್ಮೇಲೆ ಈಗ ಒಳಗಡೆ ನಾವು ರೆಡಿ ಮಾಡ್ಕೊಳ್ಳೋಣ. ಒಂದು ಟೀಪಾಯ್ ಮೇಲೆ ಒಂದು ಶಾಲು ಹಾಕಿ ಅದ್ರ ಮೇಲೆ ಒಂದು ಮಣೆ ಹಾಕಿ ಆ ಮಣೆಗೆ ಪ್ಲೈನಾಗಿ ಬಿಡೋಂಗಿಲ್ಲ, ಅರ್ಶಿನ ಸ್ವಲ್ಪ ಹಾಕಿದ್ಮೇಲೆ ಪದ್ಮ ಲಕ್ಷ್ಮೀ ಪಾದಗಳು ಫಸ್ಟ್ ಬಿಡಬೇಕು. ಅದಾದಮೇಲೆ ಅಷ್ಟದಳ ಪದ್ಮ ರಂಗೋಲಿ ಹಾಕಬೇಕು. ಇದಕ್ಕೆ ಅಷ್ಟದಳ ಪದ್ಮ ರಂಗೋಲಿ ಅಂತ ಅಂತಾರೆ. ಈ ಥರ ಬಿಟ್ಟಿದ್ಮೇಲೆ ಸೈಡ್ ಸ್ವಲ್ಪ ಗ್ಯಾಪ್ ಇರುತ್ತಲ್ಲ, ಯಾವುದೋ ಒಂದು ಡಿಸೈನ್ ಮಾಡಿಬಿಡಿ. ಇದಾದಮೇಲೆ ಇದ್ರ ಮೇಲೆ ಅರ್ಶಿನ ಕುಂಕುಮ ಆಮೇಲೆ ಅಕ್ಷತೆ ಕಾಳು ಹೂವು ಪೆಟಲ್ಸ್ ಹಾಕ್ಬಿಟ್ಟು ಸ್ವಲ್ಪ ಪೂಜೆಗೆ ರೆಡಿ ಮಾಡಿದ್ಮೇಲೆ ಇದ್ರ ಮೇಲೆ ನಿಮಗೆ ಡೈರೆಕ್ಟ್ ಕಳಸ ಕೂರಿಸ್ತೀರೋ ಅಥವಾ ಒಂದು ಪೀಠ ತಗೊಂಡು ಅದ್ರ ಮೇಲೆ ಕಳಸ ಕೂರಿಸ್ತೀರೋ ನಿಮ್ಮ ಇಷ್ಟ. ಈ ಥರ ರೆಡಿ ಆದಮೇಲೆ ನಾನು ಇದೊಂದು 2 ವರ್ಷ ಹಿಂದೆಯೇ ಕಮಲದು ಒಂದು ಬುಟ್ಟೆ ತಂದಿದ್ದೀನಿ. ಅದು ಬಂದು 150 ರೂಪಾಯಲ್ಲಿ ತಗೊಂಡಿದ್ದೆ. ಅದರಲ್ಲಿ ಡೈರೆಕ್ಟ್ ಕಳಸ ಇಡಬಾರ್ದು, ಸ್ವಲ್ಪ ಅಕ್ಕಿ ಹಾಕಿದ ಮೇಲೆ ಕಳಸ ಬಿಂದಿಗೆ ಇಡಬೇಕು. ಈ ಬಿಂದಿಗೆಯಲ್ಲಿ ಮುಕ್ಕಾಲು ನೀರಿಟ್ಟು ಅದರಲ್ಲಿ ಅರಿಶಿನ, ಕುಂಕುಮ, ಅಕ್ಷತೆ, ಒಂದು ಕಾಯಿನು, ಆಮೇಲೆ ಅರಿಶಿನ ಕೊಂಬು ಹಾಕಬೇಕು. ಹಾಕಿದ್ಮೇಲೆ ಈ ಥರ ಈ ಪೂಜೆ ಬಂದು ಪರಂಪರ ಬರುತ್ತೆ. ಕೆಲವ್ರಿಗೆ ಪೂಜೆ ಇಲ್ಲ ಅಂದ್ರೂ ಅವರು ಫೋಟೋ ಇಟ್ಟು ಕೂಡ ಪೂಜೆ ಮಾಡ್ಕೋಬೋದು. ಲಕ್ಷ್ಮೀ ಪೂಜೆಗೆ ಯಾವ ಮತ ಭೇದ ಯಾವುದೂ ಇಲ್ಲ. ಲಕ್ಷ್ಮಿ ಎಲ್ಲರ ಮನೇಲಿ ಇದ್ದವರು, ಯಾರ ಮನೇಲಿ ಇಲ್ಲ ಅಂದರೆ ಯಾರ ಲೈಫ್ನೂ ನಡೆಯಲ್ಲ. ಸೊ ಎಲ್ಲರೂ ಮಾಡ್ಬೋದು. ಈ ಫೋಟೋ ಇಟ್ಟಾದರೂ ಪೂಜೆ ಮಾಡ್ಕೋಬೋದು, ಓಕೆನಾ. ತೆಂಗಿನಕಾಯಿಗೆ ಈ ಥರ ಅರಿಶಿನ ಎಲ್ಲ ಗ್ಯಾಪ್ ಇಲ್ಲ ಹಚ್ಕೊಂಡು ಬರಬೇಕು. ಅದಾದಮೇಲೆ ಕಳಸದಲ್ಲಿ ಮಾವಿನ ಎಲೆ ಅಥವಾ ಎಲೆ ಅಡಿಕೆ ಯಾವ್ದಿಟ್ರು 3, 5, 9, 11 ಈ ಥರ ಇಡಬೇಕು. ನಾನಿಲ್ಲಿ 11 ಮಾವಿನ ಎಲೆ ತೊಗೊಂಡಿದ್ದೀನಿ. ಅದು ಹಾಕಿದ ಮೇಲೆ ಕಳಸ ಕೂರಿಸಿ ಈ ಲಕ್ಷ್ಮೀ ಪೂಜೆಗೆ ನೆಲ್ಲಿಕಾಯಿ ಸೊಪ್ಪು ತುಂಬ ಇಂಪಾರ್ಟೆಂಟು, ತುಂಬ ಇಷ್ಟ ಅಂತ ಲಕ್ಷ್ಮೀ ದೇವಿಗೆ ಆ ಸೊಪ್ಪು ಕಂಪಲ್ಸರಿ ಇಡಲೇಬೇಕು. ಅದಾದಮೇಲೆ ಲಕ್ಷ್ಮೀ ದೇವಿಗೆ ಕೆಂಪು ಬ್ಲೌಸ್ ಪೀಸ್ ಅಂದರೆ ತುಂಬ ಇಷ್ಟ. ಬ್ಲೌಸ್ ಪೀಸ್ ಇಟ್ಟು ಮಾಂಗಲ್ಯ ತಾಳಿ, ನಮ್ಮ ಹತ್ರ ಯಾವ ಒಡವೆ ಇದ್ದರೆ ಇಲ್ಲ ಆರ್ಟಿಫಿಷಿಯಲ್ ಈಗೇನೆಲ್ಲ ಚೆನ್ನಾಗಿ ಸಿಗುತ್ತಲ್ಲ, ನಾನು ಅಂಥವು ತಂದು ಇಟ್ಟಿದ್ದೀನಿ ದೇವ್ರ ಹತ್ರ. ತಾಳಿ ಎಲ್ಲ ತಂದು ಆರ್ಟಿಫಿಷಿಯಲ್ದು ಇಟ್ಟಿದ್ದೀನಿ. ಚಿನ್ನ ಇದ್ದರೆ ಚಿನ್ನ ಇಡ್ಬೋದು. ಆಮೇಲೆ ನಾವು ಯಾವ ಹೂವುಗಳು ತಂದಿದ್ವೋ ಎಲ್ಲ ಹೂವನೂ ಇಲ್ಲಿ ಜೋಡಿಸ್ಬೇಕು. ಗೆಜ್ಜೆ ವಸ್ತ್ರ ಕಂಪಲ್ಸರಿ ಎಲ್ಲರೂ ಇಡ್ತೀವಲ್ಲ, ಇಟ್ಟು ಈಗ ಲಕ್ಷ್ಮೀ ದೇವಿಗೆ ಒಂದು ತಾಳಿ ಕಟ್ಟಬೇಕು. ಮುತ್ತೈದೆ ಅಲ್ವಾ, ತಾಳಿ ಕಟ್ಟಬೇಕು. ಒಂದು ಅರ್ಶಿನ ಕೊಂಬಿಗೆ ಅರ್ಶಿನ ದಾರ 3 ಗಂಟೆ ಹಾಕಿ, ಹಿಂದೆನೂ 3 ಗಂಟೆ ಹಾಕಿದ ಮೇಲೆ ಆ ತಾಳಿಗೆ ಅರ್ಶಿನ ಕುಂಕುಮ ಎಲ್ಲ ಹಚ್ಚಬೇಕು. ನಾವಿಲ್ಲಿ ನಾವು ಹೆಂಗೆ ಮುತ್ತೈದರಾಗಿ ಕುಂಕುಮ ತಗೊಂಡಾಗ ಹೆಂಗೆ ಮಾಡ್ತೀವೋ ದೇವರು ಕೂಡ ಹಂಗೆ ಅರ್ಶಿನ ಕುಂಕುಮ ಎಲ್ಲ ಹಾಕಬೇಕು. ಅದಾದಮೇಲೆ ಈ ಪೂಜೆಗೆ ಇಂಪಾರ್ಟೆಂಟ್ ಏನಂದರೆ ಚೆಂಡು ಹೂವು ಇಂಪಾರ್ಟೆಂಟು. ಪೂಜೆಗೆ ಜಾಸ್ತಿ ಚೆಂಡು ಹೂವನೇ ಇಂಪಾರ್ಟೆಂಟ್ ಕೊಡ್ತಾರೆ. ನನಗೆ ಪ್ರತಿ ವರ್ಷ 1 2 ಸಿಗೋದು. ಈ ವರ್ಷ ನಮ್ಮ ಮನೆಯವರು 1/4 kg ಹೂವು ತಂದಿದ್ದಾರೆ. ನನಗೆ ತುಂಬ ಖುಷಿಯಾಯಿತು. ಫಸ್ಟ್ ವರ್ಷ ನನಗೆ 1/4 kg ಹೂವು ಚೆಂಡು ಹೂವು ಸಿಕ್ತು ಅಂತ. ಆ ಹೂವುಗಳ ಜೊತೆ ಚೆನ್ನಾಗಿ ಡೆಕೋರೇಷನ್ ಮಾಡ್ತಾಯಿದ್ದೀನಿ. ಸೇವಂತಿಗೆ ಹೂವು, ಮಲ್ಲಿಗೆ ಹೂವು, ಕಾಕಡ ಹೂವು ಇವೆಲ್ಲ ಇಡ್ಬೋದು. ಚೆಂಡು ಹೂವು 1 2 ಇಂಪಾರ್ಟೆಂಟು, ಇದ್ದರೆ ಜಾಸ್ತಿನೇ ಇಡಿ. ಇದು ಬಂದು ಒಂದು ಪೇಪರಲ್ಲಿ ಮಾಡಿ ಫ್ಯಾನ್ಸಿ ಸ್ಟೋರಲ್ಲಿ ನಮ್ಗೆ ಸಿಗುತ್ತೆ. ನಾನಿದು ಒಂದು 50 ರೂಪಾಯಿ ಕೊಟ್ಟು ತಂದಿದ್ದೀನಿ ಅಲ್ಲೇ 2 ವರ್ಷ ಹಿಂದೆ. ಈ ಥರ ಎಲ್ಲ ರೆಡಿ ಮಾಡಿದ್ಮೇಲೆ ಫಸ್ಟು ದೀಪ ಹಚ್ಚಬೇಕು. ನಮ್ಮ ಲಕ್ಷ್ಮೀದೇವಿ ನೋಡೋಕೆ ಎಷ್ಟು ಚೆನ್ನಾಗಿದ್ದಾರಲ್ಲ. ಅದಾದಮೇಲೆ ಈ ಥರ ಸಂಕಲ್ಪ ಮಾಡ್ಕೋಬೇಕು ನಾವು. ಒಂದು ಹೂವು ಅಕ್ಷಂತಗಳು ತಗೊಂಡು ಸಂಕಲ್ಪ ಮಾಡಿದ್ಮೇಲೆ ಒಂದು ಪಂಚಪತ್ರ ಪಾತ್ರೆಯಲ್ಲಿ ನೀರು ಹಾಕ್ಕೊಂಡು ಅರ್ಶಿನ ಕುಂಕುಮ ಅಕ್ಷತೆ ಹೂವು ಇಟ್ಟು ಗಂಗೆ ಪೂಜೆ ಮಾಡಬೇಕು. ಅದಾದಮೇಲೆ ಆ ಗಂಗಾ ಜಲ ದೇವ್ರ ಮೇಲೆ ನಾವು ಪೂಜೆಗೆ ಯಾವ್ಯಾವ ದ್ರವ್ಯಗಳು ತಂದಿದ್ವೋ ಹಣ್ಣು ಕಾಯಿ ಹೂವು ಎಲ್ಲದ ಮೇಲೆ ಸ್ವಲ್ಪ ಪ್ರೋಕ್ಷಣೆ ಮಾಡಿ ನಮ್ಮಲ್ಲೇನೂ ಹಾಕ್ಕೋಬೇಕು. ಅದಾದಮೇಲೆ ನಾನಿಲ್ಲಿ ಫಸ್ಟು ಗಣಪತಿ ಪೂಜೆ ಮಾಡ್ತಾಯಿದ್ದೀನಿ. ತೊಪ್ಪೆಯಲ್ಲೇ ಗಣಪತಿ ಮಾಡಿ ಒಂದು 4 ಗರಿಕೆ ಹಾಕಿ ಪೂಜೆ ಮಾಡ್ತಾಯಿದ್ದೀನಿ. ನೀವು ಇಲ್ಲಾಂದರೆ ಅರ್ಶಿನ ಪೌಡರ್ ಇರುತ್ತಲ್ಲ, ನೀರಲ್ಲಿ ಮಿಕ್ಸ್ ಮಾಡಿ ಅದು ಸಹ ಗಣಪತಿಯಾಗಿ ಇಡ್ಬೋದು.
ಇಟ್ಟು ಅರ್ಶಿನ ಕುಂಕುಮ ಎಲ್ಲ ಹಾಕಿ, ಅಕ್ಷತೆ ಹೂವು ಹಾಕಿ, ಗೆಜ್ಜೆ ವಸ್ತ್ರ ನಾನು ಸ್ವಲ್ಪ ಇಟ್ಟಿದ್ದೆ, ಗೆಜ್ಜೆ ವಸ್ತ್ರನೂ ಇಡ್ತಾಯಿದ್ದೀನಿ. ನಮ್ಮ ಹತ್ರ ಯಾವುದಿದ್ರೆ ಅದು ಪೂಜೆ ಮಾಡ್ಕೋಬೋದು. ಈ ಥರ ಗೆಜ್ಜೆ ವಸ್ತ್ರ ಎಲ್ಲ ಇಟ್ಟಾದಮೇಲೆ ಗಣಪತಿಗೆ ಫಸ್ಟು ಪೂಜೆ ಮಾಡ್ಬೇಕು ತಾನೆ. ಫಸ್ಟಾಗಿ ಧೂಪ ತೋರಿಸ್ಬೇಕು. ಯಾವತ್ತೂ ನಾವು ಪೂಜೆ ಮಾಡಿದಾಗ ಧೂಪ ತೋರಿಸ್ಬೇಕು, ಆಮೇಲೆ ದೀಪ ತೋರಿಸ್ಬೇಕು. ಈ ದೀಪಕ್ಕೆ ಏಕಾರ್ಥ ದೀಪ ರೆಡಿ ಮಾಡಿದ್ದೀನಿ. ಅದರಲ್ಲಿ ಒಂದೆರಡು ಬತ್ತಿ ಹಾಕಿ ತುಪ್ಪ ಹಾಕಿ ದೀಪ ತೋರಿಸ್ಬೇಕು. ನಂತರ ನಾವು ಒಂದೆರಡು ಎಲೆ, ಅಡಿಕೆ, ಬಾಳೆಹಣ್ಣು, ಗುಡಖಂಡ ಅಂದರೆ ಗಣಪತಿಗೆ ಇಷ್ಟ ಅಲ್ವಾ, ಗುಡಖಂಡ ಒಂದು ಸಣ್ಣ ಪೀಸ್ ಇಟ್ಟು ನೈವೇದ್ಯ ಈ ಥರ ತೋರಿಸ್ಬಿಡ್ಬೇಕು. ಅದಾದಮೇಲೆ ಒಂದು ಆರತಿನ ಬೆಳಗಬೇಕು. ಆದಮೇಲೆ ನಮಗೆ ಮುಂದೆ ಸ್ವಲ್ಪ ಇಕ್ಕಟ್ಟು ಥರ ಇದ್ದರೆ ಬೇರೆ ಪ್ಲೇಸ್ಗೆ ಚೇಂಜ್ ಮಾಡ್ಕೋಬೋದು ಗಣಪತಿನ, ಅದೇನು ಪ್ರಾಬ್ಲಮ್ ಆಗಲ್ಲ. ಲಕ್ಷ್ಮೀ ಪೂಜೆ ಮಾಡಿದಾಗ ವಿಷ್ಣು ಮೂರ್ತಿನೂ ಪಕ್ಕದಲ್ಲಿಟ್ಟರೆ ಆ ದೇವಿಗೆ ತುಂಬ ಖುಷಿ. ಅದಕ್ಕಾಗಿ ನಾನು ಪಕ್ಕದಲ್ಲಿ ವಿಷ್ಣು ಮೂರ್ತಿನ ಇಟ್ಟಿದ್ದೀನಿ.
ಓಂ ಆಧಾರಶಕ್ತ್ಯಾಸನಾಯ ನಮಃ, ಅನಂತಾಸನಾಯ ನಮಃ, ಧರ್ಮಾಸನಾಯ ನಮಃ, ಜ್ಞಾನಾಸನಾಯ ನಮಃ, ವೈರಾಗ್ಯಾಸನಾಯ ನಮಃ, ಐಶ್ವರ್ಯಾಸನಾಯ ನಮಃ, ಸ್ವರ್ಣಸಿಂಹಾಸನಾಯ ನಮಃ. ಸ್ವರ್ಣಸಿಂಹಾಸನಸ್ಯೋಪರಿ ಓಂ ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಓಂ ಮಹಾಲಕ್ಷ್ಮೀ ನಮಃ. ಅಸ್ಮಿನ್ ಪೀಠೇ ಆವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ. ಆವಾಹನಾಂ, ಸ್ಥಾಪನಾಂ, ಸನ್ನಿಧಾನಾಂ, ಸನ್ನಿರೋಧನಾಂ, ದಿಗ್ಬಂಧನಾಂ, ಅವಕುಂಠನಾಂ, ತಾನತ್ರಯಾಂ ಧೇನುಮುದ್ರಾಂ ಪ್ರದರ್ಶ್ಯಾಂ. ನಮೋಂತಮೂಲೇನ ಪಾದಯೋಃ ಪಾದ್ಯದ್ವಯಂ ಸ್ವಾಹಾಂತಮೂಲೇನ. ಓಂ ಆಪೋಯಿಷ್ಟಾಮಯೋ ಭುವಹಂ ಸ್ಥಾನವೂರ್ಜಯದಾತನಃ ಮಹೇರಣಾಯ ಚಕ್ಷಸೆ ಯೋ ವಶ್ಯವತಮೋ ರಸಃ ತಸ್ಯ ಭಾಜಯತೇನಃ ವಸತಿರೋಮಾತರಃ ತಸ್ಮಾರಂಗಮಾವೋಂ ಯಸ್ಯ ಕ್ಷಯಾಯ ಜನ್ಮಥಾಪೋ ಜನಯಥಾಚನಃ. ಓಂ ಮಹಾಲಕ್ಷ್ಮೇ ನಮಃ. ಹರಿದ್ರಾಚೂರ್ಣಂ ಸಮರ್ಪಯಾಮಿ, ಕುಂಕುಮಾಚೂರ್ಣಂ ಸಮರ್ಪಯಾಮಿ, ಅಲಂಕರಣಾರ್ಥೆ ಅಕ್ಷತಾನ್ ಸಮರ್ಪಯಾಮಿ, ಪುಷ್ಪೈಃ ಪೂಜಯಾಮಿ, ಸರ್ವೋಪಚಾರ ಪೂಜಾಂ ಸಮರ್ಪಯಾಮಿ, ನಾನಾವಿಧ ಪರಿಮಳಮಂತ್ರಪುಷ್ಪಾಣಿ ಸಮರ್ಪಯಾಮಿ. ಓಂ ಶ್ರೀ ಮಹಾಲಕ್ಷ್ಮೀ ನಮಃ. ಸಕಲಾರಾಧನೈಃ ಸುಪೂಜಿತಂ.
ಫಸ್ಟು ಗಣಪತಿ ಪೂಜೆ ಮಾಡಿದ್ಮೇಲೆ ಈಗ ಕಳಸ ಒಳಗಡೆ ಲಕ್ಷ್ಮೀ ದೇವಿನ ಕರೆದು ಕೂರಿಸಿ ಪೂಜೆ ಮಾಡ್ತಾಯಿದ್ವಿ, ಅಂದರೆ ಆಹ್ವಾನ ಮಾಡ್ದಂಗೆ. ಅದಾದಮೇಲೆ 16 ಹೆಸರಲ್ಲಿ ನಾಮ ಪೂಜೆ ಇಲ್ಲಿ ಮಾಡ್ತಾಯಿದ್ದೀನಿ. ಫಸ್ಟು 16 ಹೆಸರಲ್ಲಿ ಪೂಜೆ ಮಾಡಬೇಕು. ಈಗ ಒಂದು ಎಲೆ ಮೇಲೆ ನಲ್ಲಿಕಾಯಿ ಪತ್ರೆ, ಗರಿಕೆ, ಹೂವು, ಅಕ್ಷತದ ಜೊತೆ ನಾಮ ಪೂಜೆ ಮಾಡಬೇಕು. ಅದಾದಮೇಲೆ ಧೂಪ ತೋರಿಸ್ಬೇಕು. ಫಸ್ಟು ಧೂಪ ಆದಮೇಲೆ ಏಕಾರ್ಥ ದೀಪ ತೋರಿಸ್ಬೇಕು. ಲಕ್ಷ್ಮಿ ನೋಡೋಕ್ಕೆ ತುಂಬ ಕಳೆಯಾಗಿ ಕಾಣಿಸ್ತಾ ಇದ್ದಾರಲ್ಲ, ಚೆನ್ನಾಗಿದ್ದಾರೆ. ಈಗ ನಾನು ಬೆಳ್ಳಿ ದೀಪ ಹಚ್ಚಿ ಏಕಾರ್ಥ ದೀಪನ ವಿಷ್ಣುಮೂರ್ತಿ ಇಟ್ಟಿದ್ವಲ್ಲ, ವಿಷ್ಣುಮೂರ್ತಿಗೆ ತೋರಿಸಿ, ಲಕ್ಷ್ಮೀ ದೇವಿಗೆ ತೋರಿಸಿ, ಗಣಪತಿಗೆ ತೋರಿಸಾದ್ಮೇಲೆ ನೈವೇದ್ಯ ತೋರಿಸ್ಬೇಕು. ನೈವೇದ್ಯಕ್ಕೆ ನಮ್ಮ ಹತ್ರ ಎಷ್ಟು ಹಣ್ಣುಗಳಿದ್ದೋ ಅವೆಲ್ಲ ತೋರಿಸಿ ನೆಕ್ಸ್ಟ್ ಬಂದು ಎಲೆ ಅಡಿಕೆನೂ ತೋರಿಸ್ಬೇಕು. ತಾಂಬೂಲ ಸಮೇತ ನೈವೇದ್ಯ ಸಮರ್ಪಯಾಮಿ ಅಂತ ತೋರಿಸಿ ಆರತಿನ ಬೆಳಗಬೇಕು. ಈ ಪೂಜೆ ಬಂದು ಬೆಳಗ್ಗೆ 6:30 ಒಳಗಡೆ ಆಗ್ಬಿಡಬೇಕು. ಆಚೆ ಪೂಜೆ 5 ಗಂಟೆ, ಇಲ್ಲಿ ಒಳಗಡೆ ಪೂಜೆ ಬಂತು 6ರಿಂದ 6:30 ಒಳಗಡೆ ಪೂಜೆ ಮಾಡಬೇಕು.
ಶ್ರೀ ಮಹಾಲಕ್ಷ್ಮೀ ನಮಃ.
ನೆಕ್ಸ್ಟ್ ಬಂದು ಬೆಳಗ್ಗೆ ನಾವು ಹಣ್ಣುಗಳ ಪೂಜೆ ಮಾಡಿದ್ವಲ್ಲ, ಮಧ್ಯಾಹ್ನ 12, 12:30ಗೆ ಅಡಿಗೆ ಮಾಡಿರೋ ನೈವೇದ್ಯ ತೋರಿಸ್ಬೇಕು. ಇಲ್ಲಿ ನಾನು ಅನ್ನ, ಹೆಸರುಬೇಳೆ ದಾಲ್ ಮಾಡಿದ್ದೀನಿ, ಆಮೇಲೆ ಎಲ್ಲ ತರಕಾರಿ ಮಿಕ್ಸ್ ಮಾಡಿ ಪಲ್ಯ. ಈ ಪೂಜೆಗೆ ದಂಟಿನ ಸೊಪ್ಪು ಫ್ರೈ ಕಂಪಲ್ಸರಿ, ಆಮೇಲೆ ಮೊಸರನ್ನ ಸ್ವಲ್ಪ. ಇವು ಬಂದು ನಾವು ಕಡುಬು ಮಾಡ್ತೀವಲ್ಲ ಅದೇ ಥರ ಮಾಡಬೇಕು, ರೌಂಡಾಗಿ ಇಡಬೇಕು, ಒಳಗಡೆ ಹೂರ್ಣ ಇರುತ್ತೆ, ಜೊತೆ ಉದ್ದಿನ ವಡೆ. ಇದು ಕಕ್ರ ಪಿಠ ಅಂತಾರೆ ಒಡಿಯಾದಲ್ಲಿ. ಅದಾದಮೇಲೆ ತಡ್ನಿಕಾಳು ಸಿಹಿ ಉಂಡೆ ಈ ಥರ ಇಟ್ಟು, ಲಕ್ಷ್ಮೀ ದೇವಿಗೆ ಅನ್ನದ ಪಾಯಸ ಅಂದರೆ ಇಷ್ಟ ಅಲ್ವಾ, ಅನ್ನದಲ್ಲಿ ಸ್ವಲ್ಪ ಪಾಯಸ ಮಾಡಿ ಇಟ್ಟಿದ್ದೀನಿ. ಅದರ ಜೊತೆಗೆ ಒಂದು 4 ಸೌತೆಕಾಯಿ ಪೀಸ್ ಇಟ್ಟು, ಪಾನಕ ಅಂದರೆ ಎಳ್ನೀರು, ಸಕ್ಕರೆ, ಮೊಸರು, ಆಮೇಲೆ ಕಾಯಿ ತುರಿ ಹಾಕಿ ಏಲಕ್ಕಿ ಪೌಡ್ರ್ ಹಾಕಿ ಪಾನಕ ರೆಡಿ ಮಾಡಿದ್ದೀನಿ. ಇವೆಲ್ಲ ರೆಡಿ ಮಾಡಿದ ಮೇಲೆ ಇಲ್ಲಿ ನಲ್ಲಿಕಾಯಿ ಪತ್ರೆಗೆ ಅರಿಶಿನ, ಕುಂಕುಮ, ಅಕ್ಷತೆ, ಹೂವು ಇಟ್ಟು ನಮಸ್ಕಾರ ಮಾಡಿ ಈಗ ಕಾಮಾಕ್ಷಿ ದೀಪ ಹಚ್ಚಿಬಿಟ್ಟು ಅರ್ಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ.
ಓಂ ಮಹಾಲಕ್ಷ್ಮೀ ನಮಃ. ಓಂ ಪ್ರಕೃತ್ಯೈ ನಮಃ. ಓಂ ವಿಕೃತ್ಯೈ ನಮಃ. ಓಂ ವಿದ್ಯಾಯೈ ನಮಃ. ಓಂ ಸರ್ವಭೂತಹಿತಪ್ರದಾಯೈ ನಮಃ. ಓಂ ವಸುಪ್ರದಾಯೈ ನಮಃ. ಓಂ ಶುಭಾಯೈ ನಮಃ. ಓಂ ಬ್ರಹ್ಮ ವಿಷ್ಣು ಶಿವಾತ್ಮಿಕಾಯೈ ನಮಃ. ಓಂ ತ್ರಿಕಾಲಜ್ಞಾನ ಸಂಪನ್ನಾಯೈ ನಮಃ.
ಲಕ್ಷ್ಮೀ ದೇವಿಗೆ ನಲ್ಲಿಕಾಯಿ ಪತ್ರೆ ಅಂದರೆ ತುಂಬ ಇಷ್ಟ. ಅದಕ್ಕೆ ಪತ್ರೆ, ಹೂವು, ಅಕ್ಷತೆ ಜೊತೆ ಅರ್ಚನೆ ಮಾಡಿ ಆಮೇಲೆ ಒಂದೆಲೆ ಇಟ್ಟು ಕುಂಕುಮ ಜೊತೆ ಸಿರೀಶ ತೋರಿಸ್ತಾ ಇದೆಯಲ್ಲ ಆ ಜಿಂಕೆ ಮುದ್ರನಲ್ಲಿ ಕುಂಕುಮ ಅರ್ಚನೆ ಮಾಡಬೇಕು.
ಓಂ ಭುವನೇಶ್ವರ್ಯೈ ನಮಃ.
ಅರ್ಚನೆ ಆದಮೇಲೆ ಧೂಪ ತೋರಿಸ್ಬೇಕು ದೇವಿಗೆ ಫಸ್ಟ್ ನಾವು. ಧೂಪ ಆದಮೇಲೆ ಏಕಾರ್ಥ ದೀಪ ಗಣಪತಿಗೆ, ವಿಷ್ಣುಮೂರ್ತಿಗೆ, ಕಾಮಾಕ್ಷಿ ದೀಪಗೆ, ಆಮೇಲೆ ಲಕ್ಷ್ಮೀ ದೇವಿಗೆ ತೋರಿಸ್ಬೇಕು. ಧೂಪ ದೀಪ ಆದಮೇಲೆ ಈಗ ನೈವೇದ್ಯ ಮಾಡಬೇಕು.
ಓಂ ಭೂರ್ಭುವಃ ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಪ್ರಾಣಾಯ ಸ್ವಾಹಂ, ಅಪಾನಾಯ ಸ್ವಾಹಂ, ವ್ಯಾನಾಯ ಸ್ವಾಹಂ, ಉದಾನಾಯ ಸ್ವಾಹಂ, ಸಮಾನಾಯ ಸ್ವಾಹಂ, ಪರಬ್ರಹ್ಮಣೇ ಸ್ವಾಹಂ. ಓಂ ಶ್ರೀ ಮಹಾದೇವ್ಯೈ ನಮಃ, ಮಹಾಲಕ್ಷ್ಮೇ ನಮಃ.
ಈಗ ನಾವು ಮಧ್ಯಾಹ್ನ ನೈವೇದ್ಯಕ್ಕೆ ಏನೇನು ಇಟ್ಟಿದ್ವೋ ಫಸ್ಟ್ ದಿನ ಮಾಡಬಾರ್ದು. ಆವತ್ತು ಬೆಳಗ್ಗೆನೆ ಸ್ನಾನ ಮಾಡಿ ಮಡೆ ನೀರು ಹಿಡಿದು ಅಡುಗೆ ಮಾಡಿ ಇಡಬೇಕು. ಆಮೇಲೆ ದೇವ್ರಿಗೆ ಒಂದು ನಿಂಬೆಹಣ್ಣು ಸೈಡಲ್ಲಿ ಇಡಬೇಕು. ನಮಗೆ ದೃಷ್ಟಿ ಅಲ್ಲ, ದೇವ್ರಿಗೂ ದೃಷ್ಟಿ ಆಗುತ್ತೆ. ಸೊ ಅದಕ್ಕಾಗಿ ಪಕ್ಕದಲ್ಲಿ ಒಂದು ನಿಂಬೆಹಣ್ಣು ಇಡಬೇಕು. ಇದಾದಮೇಲೆ ನಮಗೆ ಈ ಮಧ್ಯಾಹ್ನ ನೈವೇದ್ಯ ಇಡ್ತೀವಲ್ಲ ಆ ಟೈಮಲ್ಲಿ 10 ದೀಪ ಹಚ್ಚಬೇಕು. ನಾನು ಬೆಳಗ್ಗೆ 5 ದೀಪ ಹಚ್ಚಿದ್ದೆ. ಮಧ್ಯಾಹ್ನ ಈ ಥರ ತುಪ್ಪದ ಬತ್ತಿ ಒಂದು 5 ರೆಡಿ ಮಾಡಿ ಟೋಟಲಾಗಿ 10 ದೀಪಗಳು ಹಚ್ಚಿರಬೇಕು. ನಾನು ಈ ಪೂಜೆ ಎಲ್ಲ ಚಿಕ್ಕವಳಿದ್ದಾಗ ನಮ್ಮಮ್ಮ ಮಾಡೋರು, ನಾನು ಅವಾಗ ನೋಡಿದ್ದೆ, ನನಗೆ ನೆನಪಿರೋದು ಈಗ ಪೂಜೆ ಮಾಡ್ತಾಯಿದ್ದೀನಿ. ನಮಗಂದ್ರೆ ಈ ಕರ್ನಾಟಕದಲ್ಲಿ margasira lakshmi pooja ಯಾರೂ ಮಾಡಲ್ವಲ್ಲ, ಸೊ ನಾನು ಊರಿಗೆ ಹೋಗಲ್ಲ ಈ ಸೀಸನಲ್ಲಿ. ನನಗೆ ಚಿಕ್ಕವಳಿದ್ದಾಗ ನಮ್ಮಮ್ಮ ಏನು ಮಾಡಿದಾರೋ ಅದೇ ನೆನಪಲ್ಲಿ ಇಟ್ಕೊಂಡು ಈ vidhi vidhanam ಎಲ್ಲ ಅದೇ ಥರ ಮಾಡ್ತಾಯಿದ್ದೀನಿ. ಈಗ 10 ದೀಪ ತೋರಿಸಿದಾದ್ಮೇಲೆ ಆರತಿನ ಬೆಳಗಬೇಕು. ಆರತಿ ಈ ಥರ ಬೆಳಗಾದ್ಮೇಲೆ ಮನೇಲಿ ಇರೋರೆಲ್ಲ ತಗೊಂಡು ಆಮೇಲೆ ಹೂವು ಅಕ್ಷತೆ ಆ ದೇವಿಗೆ ಸಮರ್ಪಿಸಬೇಕು. ನೆಕ್ಸ್ಟು ಅಡ್ಡ ಬಿದ್ದು ನಮಸ್ಕಾರ ಮಾಡಿಕೊಂಡು ನಿಮಗೆ ಏನೇನು ವರ ಬೇಕೋ ಎಲ್ಲ ವರ ಕೇಳ್ಕೊಂಡಿರೋ ನಂತರ ಸಂಜೆ ಮತ್ತೆ ದೀಪ ಹಚ್ಚಿ ಪೂಜೆ ಮಾಡಿ, ಅಂದರೆ ಬೆಳಗ್ಗೆ ಹಚ್ಚಿರೋ ದೀಪ ಸಂಜೆ ಗಂಟ ಉರಿತಾ ಇರಬೇಕು. ಆಮೇಲೆ ಸಂಜೆ ಒಂದು ಹಣ್ಣು ಇಟ್ಟು ಪೂಜೆ ಮಾಡಿ ದೇವ್ರಿಗೆ ದೃಷ್ಟಿ ತೆಗಿಬೇಕು. ಕೆಂಪು ನೀರು ಅಂದರೆ ಒಂದು ಪ್ಲೇಟಲ್ಲಿ ನೀರು, ಅರಿಶಿನ, ಕುಂಕುಮ, ಸುಣ್ಣ ಇಟ್ಟು ಮಧ್ಯೆ ಒಂದು ಎಲೆಯಲ್ಲಿ ದೀಪ ಇಡಬೇಕು, ಇಲ್ಲ ಮಣ್ಣಿನ ದೀಪನಾದ್ರೂ ಇಟ್ಟು ದೇವ್ರಿಗೆ ದೃಷ್ಟಿ ತೆಗೆದು ಯಾರೂ ತುಳಿಬಾರ್ದು ಆ ಜಾಗದಲ್ಲಿ ಹಾಕಬೇಕು. ಆದಮೇಲೆ ಕಳಸ ಕದಲ್ಸಿ ಕಳಸ ಎತ್ತಾದ್ಮೇಲೆ ಆ ನೀರು ಮನೆಯೆಲ್ಲ ಪ್ರೋಕ್ಷಣೆ ಮಾಡಬೇಕು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ like, share and subscribe to Sushanthi vlogs Kannada. ಓಕೆನಾ, ಬಾಯ್.